ಚಾಮರಾಜನಗರ ಜಿಲ್ಲೆಯಲ್ಲಿ ಹುಲಿ ದಾಳಿಯ ಭೀತಿ ಈಗ ಶುರುವಾಗಿದೆ. ರೈತರ ಜಮೀನುಗಳಲ್ಲಿ ಅರಣ್ಯ ಇಲಾಖೆ ಸೆಕ್ಯೂರಿಟಿಯನ್ನ ಮಾಡಿದೆ, ಆದರೆ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ. ಹುಲಿಗಾಗಿ ಕಲ್ಪೂರ, ಹೆಗ್ಗೊಠೋರ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಹದ್ದಿನ ಕಣ್ಣಿಡಲಾಗಿದೆ. ಕಲ್ಪುರ ಸುತ್ತ ಭಾರೀ ಗಾತ್ರದ ಹುಲಿ ಕಾಣಿಸಿಕೊಂಡಿದೆ ಅಂತೆ. ರೈತರ ಜಮೀನುಗಳಲ್ಲಿ ಕೆಲಸ ಮಾಡೋದಕ್ಕೂ ಕೂಡ ಭಯ ಪಡುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ರೈತರಿಗೆ ಭದ್ರತೆಯನ್ನ ಕೊಡೋದಕ್ಕೆ ಅರಣ್ಯ ಇಲಾಖೆ ಎಲ್ಲ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಈಗಾಗಲೇ 2 ಹಸುಗಳನ್ನ ಹುಲಿ ಬಲಿ ಪಡೆದಿದೆಯಂತೆ. ಜಮೀನುಗಳಿಗೆ ಹೋಗೋದಿಕ್ಕೆ ರೈತರು, ಕಾರ್ಮಿಕರು ಹಿಂದೇಟ್ ಹಾಕ್ತಾ ಇದ್ದಾರೆ. ಹೀಗಾಗಿ ರೈತರಿಗೆ ಅರಣ್ಯ ಇಲಾಖೆ ಸಿಬ್ಬಂದಿಯೇ ಕಾವಲು ಕಾಯ್ತಾ ಇದ್ದಾರೆ. 2 ವಾರ ಕಳೆದರೂ ಹುಲಿಯ ಹೆಜ್ಜೆ ಗುರುತು ಮಾತ್ರ ಸಿಗ್ತಾ ಇಲ್ಲ, ಪತ್ತೆ ಆಗ್ತಾ ಇಲ್ಲ. ಹುಲಿ ಪತ್ತೆಗೆ ಎಸಿಎಫ್ ಮಂಜುನಾಥ್ ನೇತೃತ್ವದಲ್ಲಿ ಕಾರ್ಯಾಚರಣೆ ಕೂಡ ನಡೆದಿದೆ. ಈ ಭಾಗದ ರೈತರಿಗೆ, ಕಾರ್ಮಿಕರಿಗೆ ಹುಲಿ ಭೀತಿ ಶುರುವಾಗಿದೆ. ಯಾವ ಕ್ಷಣದಲ್ಲಿ ಬಂದು ಹುಲಿ ಅಟ್ಯಾಕ್ ಮಾಡಿಬಿಡುತ್ತೋ ಅನ್ನುವಂತಹ ಆತಂಕ ಅವರನ್ನ ಕಾಡ್ತಾ ಇದೆ.
ಉಳುಮೆ ಮಾಡೋ ಟೈಮಲ್ಲಿ ನಿಮ್ಮ ರಕ್ಷಣೆ ಕೊಡ್ತೀನಿ ಅಂತ 3 ಸೀಟ್ 4 ಸೀಟ್ ಕಳಿಸ್ಕೊಡ್ತಾರೆ. ಬಂದು ಅವರು ತೀರಾದ ಮೇಲೆ ಕೆಲಸ ಆದಮೇಲೆ ಅವ್ರು ಹೋಗ್ತಾರೆ. ಆದರೂ ಕೂಡ ನಮ್ಮ ಜಮೀನುಗಳಿಗೆ ಆಳುಗಳು ಬರೋಕ್ಕೆ ತುಂಬ ತೊಂದರೆ ಆಗಿದೆ. ಎಲ್ಲ ಹೆದರ್ತಾರೆ. ನೀವು ಜೊತೆಲೇ ಇರಬೇಕು ಅಂತಾರೆ, ಜೊತೇಲಿ ಇದ್ದರೂ ಕೂಡ ಭಯಪಡ್ತಾರೆ, ಬರೋಕ್ಕಾಗಲ್ಲ, ನೀವು ಏನೋ ಮಾಡ್ಕೊಳ್ಳಪ್ಪ ಅಂತಂತಾರೆ. ನಮ್ಗೆ ತುಂಬ ತೊಂದರೆ ಆಗ್ಬಿಟ್ಟದ. ಹುಲಿ ನಿನ್ನೆನೂ ಕೂಡ ಬಂದು ಹೆಜ್ಜೆ ಆಗಿದೆ, ಆದರೆ ಅವ್ರಿಗೆ ಇನ್ನೂ ಕಾಣಿಸ್ಕೊಂಡಿಲ್ಲ. ಪ್ರಯತ್ನ ಪಡ್ತಾ ಅವ್ರ ಆದಷ್ಟು ಬೇಗ ನಮ್ಗೆ ಹುಲಿನ ಹಿಡ್ಕೊಳ್ಳೋ ಅಂಥ ವ್ಯವಸ್ಥೆ ಮಾಡಿ ನಮ್ಗೆ ರಕ್ಷಣೆ ಕೊಡಬೇಕು. ಅಂದರೆ ಇವಾಗ ನಾವು ನಮಗೇನೋ ಬರ್ತೀವಿ ಹೋಯ್ತೀವಿ, ಅದ್ರ ಜೊತೆ ಸಪೋರ್ಟ್ ಇದ್ದಾಗ ಇಲ್ಲರ ಆಗಲ್ಲ. ಜನರು ಕೂಡ ಬರ್ತಾಯಿಲ್ಲ ಆಳುಗಳು ನಮ್ಮಲ್ಲಿ ಕೆಲಸ ಮಾಡೋಕ್ಕೆ. ಆದ್ದರಿಂದ ತಕ್ಷಣ ನಮ್ಗೆ ಅದನ್ನು ಹುಲಿ ಸೆರೆ ಹಿಡಿಯೋವಂಥ ವ್ಯವಸ್ಥೆ ಮಾಡಿ ನಮ್ಗೆ ರಕ್ಷಣೆ ಕೊಡಬೇಕು ಅಂತ ಕೇಳ್ಕೊತಿದ್ವಿ.
7 ಡೇಸ್ ಹಿಂದೆ ಇಲ್ಲಿ ಹುಲಿ ಒಂದು 2 ಹಸುಗಳನ್ನ ಹಿಡಿದಿತ್ತು. ಈ ವಿಚಾರವಾಗಿ ತಕ್ಷಣ ನಾವು ಇಲ್ಲಿಗೆ ಬಂದು ಹುಲಿ ಏನು ಹಿಡಿದಿತ್ತು ಹಸುಗಳು, ಆ ಒಂದು ಹಸುಗಳು ಸುತ್ತಲೂ ಕೂಡ ನಮ್ಮ NTCA rules ಪ್ರಕಾರ ಅಲ್ಲಿ ಪರ್ಮಿಷನ್ ತೊಗೊಂಡು ಅಲ್ಲಿ ಬೋನಿಟ್ಟು ಮತ್ತು ಯಾವುದೇ ಅದು ಹುಲಿ ಎಲ್ಲೆಲ್ಲಿ ಮೂವ್ಮೆಂಟ್ ಆಗಿದೆ ಅಲ್ಲಿ ಕೂಡ ಸ್ಟಾಫ್ನ ಡಿಪ್ಲಾಯ್ ಮಾಡಿ ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ಈ ಕಲ್ಪುರ ವಿಲೇಜ್ ಏನಿದೆ ಹಳ್ಳಿಯಲ್ಲೂ ಕೂಡ ಯಾರೂ ಕೂಡ ತೋಟದ ಹತ್ರ ಬರಲಿಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾಯಿದ್ರು. ಎಲ್ಲ ಸ್ಟಾಫ್ನು ಇಲ್ಲೇ ಡಿಪ್ಲಾಯ್ ಮಾಡಿ ಕಲ್ಪುರದಲ್ಲಿ ಏನು ಮಹದೇವೇಶ್ವರ ದೇವಸ್ಥಾನ ಇದೆ, ದೇವಸ್ಥಾನದ ಹತ್ರನೇ ನಾವು ಸಿಬ್ಬಂದಿಗಳನ್ನ ಅಲ್ಲೇ ಮೊಕ್ಕಾಂ ಹೂಡಿ ದಿನ ಬೆಳಿಗ್ಗೆ ಏನು ರೈತರುಗಳು ಅವರು ಹೊಲಗಳಿಗೆ ಹೋಗಲಿಕ್ಕೆ ಯಾರು ಹಿಂದೆ ಮುಂದೆ ನೋಡ್ತಾಯಿದ್ರು, ಅವ್ರ ಜೊತೆ ಎಲ್ಲರೂ ಒಂದೊಂದು ಇಬ್ಬಿಬ್ಬರು ಸ್ಟಾಫ್ನ ಕಳಿಸಿ ಅವ್ರ ಹೊಲದಲ್ಲೆಲ್ಲ ತಿರ್ಗಾ ಸರ್ಚ್ ಮಾಡಿಸಿ ಯಾವುದೇ ಕೂಡ ಅನಾಹುತ ಆಗದಂಗೆ ನಾವು ಕ್ರಮ ಕೈಗೊಂಡಿದ್ದೀವಿ. ಈಗ ಆಲ್ರೆಡಿ.
ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪುಟ್ಟರಾಜು, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಪುಟ್ಟರಾಜು, ಹುಲಿ ದಾಳಿಯ ಭೀತಿ ಸರ್ವೇ ಸಾಮಾನ್ಯ. ಪ್ರತಿ ಬಾರಿಯೂ ಕೂಡ ನಾವು ನೋಡ್ತೀವಿ ರೈತರು, ಕಾರ್ಮಿಕರು ಭಯ ಪಡ್ತಾನೆ ಇರ್ತಾರೆ. ಈಗ ಅರಣ್ಯ ಇಲಾಖೆ ಯಾವ ರೀತಿಯ ಕಾರ್ಯಾಚರಣೆ ಮುಂದಾಗಿದೆ?
ಹಾ ವೀಣಾ, ಏನು ಚಾಮರಾಜನಗರ ಜಿಲ್ಲೆಯಾದ್ಯಂತ ಕಾಡು ಪ್ರಾಣಿಗಳ ದಾಳಿ ಹೆಚ್ಚಾಗಿದೆ ಅಂತಾನೆ ಹೇಳ್ಬೋದಾಗಿದೆ. ಏನು ಚಾಮರಾಜನಗರ ತಾಲೂಕಿನ ಕಲ್ಪುರ ಮತ್ತು ಹೆಗ್ಗೊಠಾರ ಗ್ರಾಮಗಳಲ್ಲಿ ಈ ಇವತ್ತಿಗೆ ಪರಿಸ್ಥಿತಿ ಇದೆ ಅಂತಂದ್ರೆ, ಉಳುಮೆ ಮಾಡೋದಕ್ಕೆ ಮತ್ತೆ ಫಸಲು ಕೊಯ್ಯೋದಕ್ಕೆ, ಜಮೀನುಗಳಲ್ಲಿ ಏನಾದ್ರು ಈ ತರ ಕೆಲಸ ಮಾಡ್ಲಿಕ್ಕೆ, ನೀರ್ ಕಟ್ಲಿಕ್ಕೆ ಈ ಒಬ್ಬೊಬ್ರೆ ಹೋಗೋದಕ್ಕೆ ಆಗದೆ ರೈತರು ಭಯ ಪಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ಈ ಅರಣ್ಯ ಇಲಾಖೆಯವರು ಏನ್ ಮಾಡಿದ್ದಾರೆ ಅಂದ್ರೆ, ಈಗ ಅಲ್ಲಿ ಹೋಗಿ ಕೆಲಸ ಮಾಡುವಂತವ್ರಿಗೆ ಈಗ ಅರಣ್ಯ ಇಲಾಖೆಯಿಂದನೇ ಸೆಕ್ಯೂರಿಟಿ ಕೂಡ ಕೊಡ್ತಾ ಇದ್ದಾರೆ. ಏನು ಅರಣ್ಯ ಸಿಬ್ಬಂದಿ ಜೊತೆಗೆ ಹೋಗಿ ಅವರು ತಮ್ಮ ತಮ್ಮ ಕೆಲಸ ಜಮೀನುಗಳಲ್ಲಿ ಕೆಲಸವನ್ನ ಮಾಡಿ ವಾಪಸ್ ಬರುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತಾನೆ ಹೇಳ್ಬೋದಾಗಿದೆ. ಇನ್ನು ಕಳೆದ 2 ವಾರಗಳ ಹಿಂದೆ ಒಂದು ಈ ಕಲ್ಪುರ ಜಮೀನಿನಲ್ಲಿ ಕಾಣಿಸ್ಕೊಂಡಂತ ಹುಲಿ ಅಕ್ಕಪಕ್ಕದ ಜಮೀನುಗಳೆಲ್ಲ ಓಡಾಟ ನಡೆಸ್ತಾ ಇತ್ತು ಅಂತಾನೆ ಹೇಳ್ಬೋದಾಗಿದೆ. ಇನ್ನು ಕಳೆದ ಒಂದು ವಾರದಲ್ಲಿ 2 ಹಸುಗಳನ್ನ ಕೂಡ ಬಲಿ ಪಡೆದಿತ್ತು. ಹಾಗಾಗಿ ಗ್ರಾಮಸ್ಥರಲ್ಲಿ ಎಲ್ಲಾ ಜಮೀನುಗಳಿಗೆ ತೆರಳುವಂತವರು ಭಯಭೀತರಾಗಿ ಯಾರು ಕೂಡ ಜಮೀನುಗಳಿಗೆ ತೆರಳದೆ ಹಾಗೆ ಒಂದು ಅರಣ್ಯ ಇಲಾಖೆ ವಿರುದ್ಧ ಒಂದು ಆಕ್ರೋಶ ಕೂಡ ವ್ಯಕ್ತಪಡಿಸ್ತಾ ಇದ್ರು. ಈ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯಿಂದ ಒಂದು ಸಭೆಯನ್ನು ಸೇರಿ ಅರಣ್ಯ ಇಲಾಖೆಯಿಂದ ಹೋಗುವಂತ ಜಮೀನುಗಳಿಗೆ ಹೋಗುವಂತ ಈ ರೈತರಿಗೆ ಸಿಬ್ಬಂದಿಯನ್ನ ಜೊತೆಗೆ ಸಿಬ್ಬಂದಿಯನ್ನ ಕಳಿಸಿ ಒಂದು ಸೆಕ್ಯೂರಿಟಿಯನ್ನು ಕೊಟ್ಟು ತಮ್ಮ ತಮ್ಮ ಕೆಲಸಗಳನ್ನ ಮಾಡ್ಕೊಳ್ಳೋಕೆ ಅನುವು ಮಾಡಿಕೊಟ್ಟಿದ್ದಾರೆ. ಮತ್ತೆ ಈಗ ಒಂದು camera trap ಮಾಡ್ಲಿಕ್ಕೆ ಮತ್ತೆ ಅಲ್ಲಿ ಹೆಜ್ಜೆ ಗುರುತಿಡ್ಕೊಂಡು ಕಾರ್ಯಾಚರಣೆ ಕೂಡ ಒಂದು 20 ಸಿಬ್ಬಂದಿಗಳ ಕಾರ್ಯಾಚರಣೆ ಕೂಡ ನಡೆಸ್ತಾ ಇದ್ದಾರೆ.
Yes,
ಆದ್ರೆ ಹುಲಿ ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ. 2 ವಾರ ಆಗಿದೆ. 2 ವಾರದಿಂದನೂ ಕೂಡ ಇವರು ಹುಡುಕ್ತಾ ಇದ್ರು ಕೂಡ ಹುಲಿ ಸುಳಿವೇ ಸಿಗ್ತಾ ಇಲ್ಲ. ಹಾಗಾಗಿ ಆ ಹುಲಿ ಅಲ್ಲಿ ಇದೆಯೋ ಅಥವಾ ಬೇರೆ ಕಡೆ ಹೊರಟೋಗಿದೆಯೋ ಅನ್ನುವಂಥದ್ದಕ್ಕೆ ಪ್ರಶ್ನೆ ಆಗಿದೆ. ಹಾಗಾಗಿ ಯಾವ ಯಾವ ಸಂದರ್ಭದಲ್ಲಿ ಕ್ಯಾಂಪಲ್ಲಿ ಟ್ರಾಪ್ ಆಗುತ್ತೋ ಅಥವಾ ಹುಲಿ ಕಾಣುತ್ತೋ ಆ ನಂತರ ಆನೆಗಳನ್ನ ಕರ್ಸ್ಕೊಂಡು ಆ ಹುಲಿಯನ್ನು ಸೆರೆ ಹಿಡಿದು ಬೇರೆ ಕಡೆಗೆ ಸ್ಥಳಾಂತರ ಮಾಡುವಂತ ಆಲೋಚನೆ ಅರಣ್ಯ ಇಲಾಖೆ ಕೂಡ ಇದೆ ಅಂತಾನೆ ಹೇಳ್ಬೋದಾಗಿದೆ.
thank you, thank you Puttaraju.
ಇದು Asianet news network ಪ್ರಸ್ತುತಿ.